ಜೋರು ಮಳೆ, ಗಾಳಿ ಮಳೆ. ಜೋರು ಮಳೆ, ಗಾಳಿ ಮಳೆ, ಮುಖಕ್ಕೆಲ್ಲ ನೀರು, ಮೊಬೈಲಿಗೆಲ್ಲ ನೀರು ಬೀಳ್ತಾ ಉಂಟು, ನೀರು ಹಾರ್ತಾ ಇದೆ, ಗಾಳಿ ಮಳೆ ಬರ್ತಾ ಉಂಟು, ಕಣ್ಣಿಗೆಲ್ಲ ನೀರು ಹೋಗ್ತಾ ಉಂಟು.
ಮಳೆ ಬರುವುದನ್ನು ನೋಡಿ ನನ್ನ ಹಸ್ಬೆಂಡ್ ಕಾರಿದು ಕಾಲು ಮ್ಯಾಟ್ ಇದೆ ಅಲ್ಲ, ಕಾಲಿನ ಮ್ಯಾಟ್, ಅದನ್ನು ಮಳೆ ನೀರಿಗಿಟ್ಟು ಅಲ್ಲಿ ವಾಶ್ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ವಾಶ್ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ, ಮನೆಯ ನೀರನ್ನು ಉಳಿಸುವುದಂತೆ. ಇದೊಂದು ಒಳ್ಳೆಯ ಒಂದು ಉಪಾಯ ಮಾತ್ರ. ಈ ರೀತಿ ನೀರು ಬೀಳ್ತಾ ಇರ್ತದೆ, ಬ್ರಷಿಂದ ಉಜ್ಜಿದ್ರೆ ಆಯ್ತು. ಇಲ್ಲಿ ಬೆಳಗ್ಗೆ ತಿಂಡಿ ಪೂರಿ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಪೂರಿ ಬೇಕು ಅಂತ ಹೇಳಿದರು, ಹಾಗೆ ಪೂರಿ ಮಾಡ್ತಾ ಇದ್ದೇನೆ. ಉಬ್ಬಿ ಬಂತು ಈಗ ಎರಡು. ಪೂರಿ ಬೇಗ ಬೇಗ ಜಟ್ಪಟಾಗಿ ಮಾಡಿದ್ದು. ಪೂರಿ ಹಿಟ್ಟನ್ನು ಕಲಿಸಿದ್ದು, ಸ್ವಲ್ಪ ಹಿಟ್ಟನ್ನು ಉಪ್ಪಾಕಿ ಕಲಸಿಕೊಂಡೆ. ಕೂಡಲೇ ಅದನ್ನು ಲಟ್ಟಿಸಿದೆ, ಚಿಕ್ಕ ಚಿಕ್ಕ ಉಂಡೆ ಮಾಡಿ ಲಟ್ಟಿಸಿದೆ. ಬೇಗ ಬೇಗ ಈಗ ಕಾಯಿಸ್ತಾ ಇದ್ದೇನೆ. ಮಗಳು ಕಾಯ್ತಾ ಇದ್ದಾಳೆ, ಹಸಿವು ಅಂತೇಳಿ ಹೇಳ್ತಾ ಇದ್ದಾಳೆ. ಹಾಗೆ ನಾನು ಬೇಗ ಬೇಗ ಕಾಯಿಸ್ತಾ ಇದ್ದೇನೆ. ಮಕ್ಕಳಿಗೆ ಸ್ಕೂಲಿಗೆ ರಜೆ ಆದರೂ ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ದು ಬೇಗ ಅನ್ನ ಎಲ್ಲ ಮಾಡಿ, ಆಮೇಲೆ ಪಚ್ಚೆ ಹೆಸರು ಟೊಮೆಟೊ ಎಲ್ಲ ಹಾಕಿ ಒಂದು ಗಸಿಯ ರೀತಿ ಮಾಡಿದ್ದೆ. ಅದಕ್ಕೆ ಈ ಪೂರಿ ಮಾಡ್ತಾ ಇದ್ದೇನೆ. ಫಸ್ಟ್ ಲಟ್ಟಿಸಿದ ಪೂರಿ ಉಬ್ಬಿ ಬರಲಿಲ್ಲ, ಹಾಗೆ ಫ್ಲ್ಯಾಟ್ ಆಗಿತ್ತು. ಆಮೇಲೆ ನೆಕ್ಸ್ಟ್ ಎಣ್ಣೆ ಜಾಸ್ತಿ ಬಿಸಿ ಆದಾಗೆ ಎಲ್ಲ ಪೂರಿಗಳೆಲ್ಲ ಉಬ್ಬಿ ಬಂತು. ಪಚ್ಚೆಸರು ಗಸಿ ಜೊತೆ ಪೂರಿ ಕೊಡುವ ಅಂತ ಗ್ರಹಿಸಿದೆ, ಆದರೆ ಮಗಳು ಕೆಚಪ್ ಹಿಡಿದುಕೊಂಡು ಕೂತ್ಲು. ಹಾಗೆ ಅವಳಿಗೆ ಪೂರಿ ಮತ್ತು ಕೆಚಪ್ ಹಾಕಿ ಇಬ್ಬರಿಗೆ ಕೊಟ್ಟೆ. ನೋಡಿ, ಇದು ಪಚ್ಚೆ ಹೆಸರು ಅಂದರೆ ಹೆಸರು ಕಾಳು ಟೊಮೆಟೊ ಎಲ್ಲ ಹಾಕಿ ಅದರ ಗಸಿ. ಅದನ್ನೀಗ ನಾನು ತಿಂತೇನೆ. ಪೂರಿ ಮತ್ತು ಹೆಸರು ಕಾಳು ಗಸಿ. ಒಳ್ಳೆ ಸ್ವಲ್ಪ ಚಿಕನ್ ಮಸಾಲೆ ಎಲ್ಲ ಹಾಕಿದ್ದೆ, ಹಾಗೆ ಒಳ್ಳೆ ಟೇಸ್ಟಾಗಿದೆ. ಹಾಗೆ ಅದರೊಟ್ಟಿಗೆ ಇವತ್ತಿನ ಬ್ರೇಕ್ಫಾಸ್ಟನ್ನು ನಾನು ತಿಂತಾ ಇದ್ದೇನೆ. ಪಾರ್ಕಿಗೆ ಬಂದಿದ್ದೇನೆ. 10ರಿಂದ 15 ರೌಂಡ್, 15 ರೌಂಡಷ್ಟು ವಾಕಿಂಗ್ ಎಲ್ಲ ಹೋಗಿ ಬಂದೀಗ ಕೂತಿದ್ದೇನೆ. ಮಗಳು ಆಡ್ತಾ ಇದ್ದಾಳೆ. ಖುಷಿ ನೋಡಿ, ಆಡಿ.
ನಾನೇ.
ಹ್ಞೂ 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 ಹ್ಞೂ. ಎಸ್, ಆಗ ನೀ ಹೀಗೆ ಆಡಿದ ಒಬ್ಬಳೆ? ಹಾಂ, ಹೇಗೆ ಆಚೆಂದ ದುಡುದು ಈಚೆಂದ ದುಡುದ?
ಇಲ್ಲಿ ಹಲವು ಊರಿನ ಜನರು ಬರ್ತಾರೆ. ಮಾರ್ವಾಡಿಯವರು, ರಾಜಸ್ಥಾನಿಗಳು, ಕೊಂಕಣಿಗಳು, ತುಂಬ ಜನ ವೆರೈಟಿ ವೆರೈಟಿ ಭಾಷೆ ಮಾತಾಡೋರು ಬರ್ತಾರೆ. ಆಚೆ ಮಣ್ಣಲ್ಲಿ ಆಡ್ತಾ ಇದ್ದಾರೆ. ಇವತ್ತು ಬಂದವರು ನಾಳೆ ಬರುವುದಿಲ್ಲ, ನಾಳೆ ಬರುದು ಇನ್ನು ಬೇರೆ ಹೊಸ ಜನಗಳು. ಹಾಗೆ ವೆರೈಟಿ ವೆರೈಟಿ ಜನರು ಬರ್ತಾರೆ. ಇವತ್ತು ಕಂಡವರು ನಾಳೆ ಇಲ್ಲ, ನಿನ್ನೆ ಕಂಡವರು ಇವತ್ತು ಬರುವುದಿಲ್ಲ. ಮಣ್ಣಲ್ಲಿ ಎಂತ ಮಾಡ್ತಾ ಇದ್ದೀರು?
ಸರ್ಕಲ್.
ಸರ್ಕಲ.
ಒಂದು ದೊಡ್ಡ.
ಆಕಾಶದಲ್ಲಿ ಚಂದ್ರ ಬಂದಿದ್ದಾನೆ. ಈಗ ಗಂಟೆ 6:30 ಆಗಿದೆ. ಚಂದ್ರ ಬಂದಿದ್ದಾನೆ, ಒಳ್ಳೆ ಚಂದ ಫುಲ್ ಸಂಪು. ಹೊರಟೆವು ನಾವು ಮನೆಗೆ.
ಇದು ಬೇರೆ ಟೈಪ್ ಬೈಕ್.
ಬೈಕಲ್ಲಿ ಹೋಗ್ತಾ ಇದ್ದೇವೆ. ಪಾರ್ಕಿಂದ ಹೊರಟು ಸ್ವಲ್ಪ ದೂರ ನಡೆದು ಬರುವಾಗ ಹಸ್ಬೆಂಡ್ ಬಂದರು ಬೈಕ್ ತಗೊಂಡು. ಹಾಗೆ ಅವರ ಜೊತೆ ಬೈಕಲ್ಲಿ ಬರ್ತಾ ಇದ್ದೇವೆ.
ಯಾಕಂದ್ರೆ ಕೆಲವು ಕಾಡಲ್ಲಿ ತಿಂತಾರೆ ಕೆಲವರೆಲ್ಲ. ಅದೇ ಇದು ಅಂತ ಸಹ ಗೊತ್ತಿಲ್ಲ.
ನೀವು ಹಾರ್ನಕ್ಕಿದ. ಪಾರ್ಕಿಂದ ಬಂದು ಸ್ನಾನ ಎಲ್ಲ ಆಯಿತು, ಮಗಳನ್ನು ಸ್ನಾನ ಮಾಡಿಸಿ ಎಲ್ಲ ಆಯಿತು. ಹಾಗೆ ಮಾಡಿದ ಅನ್ನ ಕಡಿಮೆ ಆಗಿತ್ತು, ಹಾಗೆ ಸ್ವಲ್ಪ ಅನ್ನ ಮಾಡಿದೆ. ಅನ್ನಕ್ಕೆ ಕುಕ್ಕರಲ್ಲಿ ಇಟ್ಟಿದ್ದೇನೆ ಅಕ್ಕಿ ಕುಚ್ಚಲನ್ನ ಮಾಡು ಅಂತೇಳಿ. ಆಮೇಲೆ ಇದು ಸಾರು ಸಹ ಸ್ವಲ್ಪ ಕಡಿಮೆ ಆಗಿದೆ, ಹಾಗೆ ಸ್ವಲ್ಪ ಪಚ್ಚೆ ಹೆಸರು ಬೇಯಿಸಿ ಪುನಃ ಅದೇ ಮಸಾಲಕ್ಕೆ ಹಾಕುವ ಅಂತೇಳಿ ಎರಡನ್ನು ಎರಡು ಕುಕ್ಕರಲ್ಲಿ ಒಂದು ಕಡೆ ಪಚ್ಚೆ ಹೆಸರು, ಒಂದು ಕಡೆ ಅನ್ನ ಬೇಯ್ತಾ ಇದೆ. ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ ಬೇಯಲಿಕ್ಕೆ. ಅನ್ನವು ಪಚ್ಚೆ ಹೆಸರು ಊಟ ಮಾಡ್ತಾ ಇದ್ದೇನೆ. ಪಚ್ಚೆ ಹೆಸರು ಅನ್ನ ತಿನ್ನುವಾಗ ಸ್ಕೂಲಿದು ನೆನಪಾಗ್ತದೆ. ಶಾಲೆಯಲ್ಲಿ ನಮಗೆ ಊಟ ಸಿಗ್ತಾ ಇತ್ತು, ಆಗ ಅದರಲ್ಲಿ ಪಚ್ಚೆ ಹೆಸರು ಕೊಡ್ತಾಯಿದ್ರು, ಹೆಸರು ಕಾಳು ಪಲ್ಯ. ಅದಕ್ಕೆ ಉಪ್ಪು ಮಾತ್ರ ಹಾಕಿರ್ತಾರೆ, ಒಗ್ಗರಣೆ ಹಾಕ್ತಾರಾ ಇಲ್ವಾ ಗೊತ್ತಿಲ್ಲ. ತುಂಬ ಮಕ್ಕಳಿಗೆ ಮಾಡೋದಲ್ಲ, ತುಂಬ ರುಚಿ. ಅದರಲ್ಲಿ ಒಬ್ಬರು ಸರ್ ಇದ್ದಾರೆ ನಮಗೆ. ಸರ್ ನಮಗೆ ಮಾತ್ರ ಸ್ವಲ್ಪ ಜಾಸ್ತಿ ಪಚ್ಚೆ ಹೆಸರು ಹಾಕ್ತಾಯಿದ್ರು. ಆ ಪಚ್ಚೆ ಹೆಸರಿನ ಟೇಸ್ಟ್ ಉಂಟಲ್ಲ, ಈಗ ನಾವೆಲ್ಲ ಮಾಡುವಾಗ ಸಿಗುವುದೇ ಇಲ್ಲ. ಎಂತ ಹಾಕುದಿಲ್ಲ, ಬರೀ ಉಪ್ಪು ಪಚ್ಚೆ ಹೆಸರು ಬೇಯಿಸಿ ಹಾಕ್ತಾರೆ. ಒಗ್ಗರಣೆ ಹಾಕ್ತಾರಾ ಇಲ್ವೋ ಒಂದು ಗೊತ್ತಾಗೋದಿಲ್ಲ. ಪಚ್ಚೆ ಹೆಸರಂತೂ ಸೂಪರ್. ನಾನು ಯಾವತ್ತೂ ಊಟಕ್ಕೆ ಕೂತ್ಕೊಳ್ಳುವಾಗ ಗ್ರಹಿಸ್ತಾ ಇರ್ತೇನೆ, ಆ ಸರೇ ಬರಲಿ ಯಾವತ್ತು ಪಚ್ಚೆ ಹೆಸರು ಹಿಡ್ಕೊಂಡು, ಆಗ ನನಗೆ ಸ್ವಲ್ಪ ಜಾಸ್ತಿ ಸಿಗ್ತದಲ್ಲ ಅಂತೇಳಿ. ಚಿಕ್ಕ ಮಗಳಿಗೆ ಒಂದು ಪ್ರಾಜೆಕ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ, EVS project.
ಚಂದ ಡ್ರಾಯಿಂಗ್ ಚಂದ ಮಾಡಾಯ್ತಾ?
ಅದಕ್ಕೆ 5 ಟೈಪ್ಸ್ ಆಫ್ ಗ್ರೈನ್ಸನ್ನು ಒಂದು A4 ಶೀಟಲ್ಲಿ ಅಂಟಿಸಿ ಕಳಿಸಬೇಕು.
ಟೇಬಲ್ ಮೇಲೆ ನಿನ್ನ ಟೇಬಲ್ ಮೇಲೆ ಬೇಕು. ಹಾ,
ಹಾಗೆ ಅದಕ್ಕೆ ಬೇಕಾದ ತಯಾರಿ ಮಗಳು ಮಾಡ್ತಾ ಇದ್ದಾಳೆ.
ಮೇಲಿಂದ ಮಾಡು.
ಗ್ರೈನ್ಸ್ ಇದರಲ್ಲಿ ಸರಿ ಕಾಣ್ತದೆ.
ಆಶಿದು ಪ್ರಾಜೆಕ್ಟ್ ರೆಡಿ. ಮಗಳ
ಸಣ್ಣ ಮಗುಗೆ ಜ್ವರ, ಸಾರಿ, ದೊಡ್ಡ ಮಗುಗೆ ಜ್ವರ.
ದೊಡ್ಡ ಮಗಳಿಗೆ ಶೀತ ಇದೆ, ಒಳ್ಳೆ ಶೀತ. ಓಕೆ.
ಜ್ವರ ಜ್ವರ.
ಮಗಳ ಪ್ರಾಜೆಕ್ಟ್ ಆಯ್ತು, ಇನ್ನು ಮಲಗುದು.
ಎಂತ ಜ್ವರ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನನಗೂ ಜ್ವರ.